Hi, good morning, welcome to Kundapura Chini mini vlogs. ಇವತ್ತು ನಾನು ಮಕ್ಕಳಿಗೆ ಇಷ್ಟ ಆಗುವಂತಹ ರವೆ ಖೀರ್ ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸ್ಕೊಳ್ಳೋ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ಒಂದು ಪಾತ್ರೆಗೆ ನೀವು ಸ್ವಲ್ಪ ಒಂದು ಚಮಚ ತುಪ್ಪ ಹಾಕ್ಕೊಂಡು ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರವೆನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರಾ ಈ ರೆಸಿಪಿನೂ ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ತುಂಬಾ ಈಸಿ ಮಾಡ್ಕೊಳ್ಳಿಕ್ಕೆ, ಮಕ್ಕಳಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆ್ಯಂಡ್ ಮ ರವೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಜೊತೆಗೆ ಜೀರ್ಣಶಕ್ತಿಗೆ ಹೆಲ್ಪ್ ಮಾಡುತ್ತೆ, ತೂಕ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ತಾಯಂದಿರಿಗೆ ಮೇನ್ ಬೇಕಾಗಿರೋದೇ ಅದೇ ಅಲ್ವಾ, ಮಕ್ಕಳು ತೂಕ ಸ್ವಲ್ಪ ಜಾಸ್ತಿ ಆಗಬೇಕಂತಾನೆ ಇಷ್ಟಪಡ್ತಾರೆ. ಸೊ ತೂಕನೂ ಕೂಡ ಇದರಲ್ಲಿ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಪ್ರೋಟೀನ್ ಇದೆ, iron ಇದೆ, ಮತ್ತು ರವೆ ತಿನ್ನೋದ್ರಿಂದ ತುಂಬ ಚೆನ್ನಾಗಾಗುತ್ತೆ.
ಸ್ಕಿನ್ ಕೂಡ.
ಸೊ ನೀವು ರವೆನ ನೀವು ಡೈಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ನಿಮಗೆ ಯಾವ ಟೈಮಿಗೆ ಬೇಕೋ ಆ ಟೈಮಿಗೆ ಈ ರೀತಿ ಸಿಂಪಲಾಗಿ ಮಾಡಿಕೊಟ್ರೆ ನಿಮಗೂ ಕೆಲಸ ಕಡಿಮೆ ಆಗುತ್ತೆ, ಜೊತೆಗೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಚೆನ್ನಾಗಿ ರವೆನ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ನೀವು ನೀರು ಹಾಕೋ ಟೈಮಿಗೆ ಅದು ಗಂಟು ಗಂಟಾಗಲ್ಲ, ಇಲ್ಲಾಂದರೆ ಡೈರೆಕ್ಟ್ ಹಾಕಿದರೆ ನಿಮಗೆ ಗಂಟು ಗಂಟಾಗತ್ತೆ. ಜೊತೆಗೆ ರವೆನೂ ಕೂಡ ಟೇಸ್ಟ್ ಬರುತ್ತೆ ನೀವು ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ. ನಾನಿಲ್ಲಿ ಚಿಟಿಕೆ ಉಪ್ಪು ಹಾಕಿದ್ದೀನಿ, ಜೊತೆಗೆ ಒಂದು ಸ್ಪೂನ್ ಬೆಲ್ಲ ಹಾಕಿದ್ದೀನಿ. ಒಂದು ವರ್ಷ ಆದ್ರ ಮೇಲೆ ಮಕ್ಕಳಿಗೆ ಕೊಡೋದಾದರೆ ನೀವು ಬೆಲ್ಲ ಮತ್ತು ಉಪ್ಪನ್ನು ನೀವು ಇಂಟ್ರೊಡ್ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ಹಾಗೆ ಪ್ಲೇನಲ್ಲಿ ಮಾಡಿಕೊಡ್ಬೋದು. ಬೆಲ್ಲನೂ ಕೂಡ ರಕ್ತಹೀನತೆಗೆ, ಅಂದರೆ ಅನಿಮಿಯಾ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಬೆಲ್ಲ ತುಂಬ ಒಳ್ಳೆಯದು. ಶಕ್ತಿವರ್ಧಕ ಕೂಡ ಹೌದು, ಜೀರ್ಣಶಕ್ತಿಗೂ ತುಂಬ ಹೆಲ್ಪ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಗೂ ಬೆಲ್ಲ ಇಂಪಾರ್ಟೆಂಟು. ಜೊತೆಗೆ ಸಿಹಿ ಇರೋದ್ರಿಂದ ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ನೋಡಿ, ನಾನಿಲ್ಲಿ ಜೋನಿ ಬೆಲ್ಲ ಅಂತ ನಾನು ಯೂಸ್ ಮಾಡ್ತಾ ಇರೋದು. ನಿಮಗೆ ರೇಷನ್ ಅಂಗಡಿಗೆಲ್ಲ ಹೋದರೆ ನಿಮಗೆ ಆಲ್ಮೋಸ್ಟ್ ಈ ಬೆಲ್ಲ ಎಲ್ಲ ಕಡೆ ಸಿಗುತ್ತೆ. ನಿಮಗೆ ಬೆಲ್ಲ ಅದರಲ್ಲಿ ನಿಮಗೆ ಕಲ್ಲು ಇರೋದು ಆ ಥರ ಏನೂ ಜಾಸ್ತಿ ಇರೋದಿಲ್ಲ, ಆ್ಯಂಡ್ ಪ್ಯೂರ್ ಆಗಿರುತ್ತೆ. ಮಕ್ಕಳಿಗೆಲ್ಲ ಜಾಸ್ತಿ ನಮ್ಮ ಕಡೆ ಎಲ್ಲ ಇದನ್ನೇ ಯೂಸ್ ಮಾಡ್ತೀವಿ. ನೀವು ರೇಷನ್ ಅಂಗಡಿಗೆ ಹೋದರೆ ನಿಮಗೆ ಆರಾಮ್ಸೆ ಕೊಡ್ತಾರೆ, ಜೋನಿ ಬೆಲ್ಲ ಕೊಡಿ ಅಂತ ಹೇಳಿದರೆ ನಿಮಗೆ ಜೋನಿ ಬೆಲ್ಲ ಕೊಡ್ತಾರೆ. ನೀರು ನೀರಿರುತ್ತೆ, ನಿಮ್ಗೆ ಯೂಸ್ ಮಾಡಲಿಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿ, ಎಮ್ಮಿಯಾಗಿರುವ ರವಾ ಖೀರ್ ರೆಡಿಯಾಗಿದೆ. ಇದಕ್ಕೆ ಒಂದು ಸ್ಪೂನ್ ನಿಮಗೆ ಎಷ್ಟು ತುಪ್ಪ ಬೇಕೋ ಅಷ್ಟು ಹಾಕ್ಕೊಂಡು ಮಕ್ಕಳಿಗೆ ಸರ್ವ್ ಮಾಡ್ಬೋದು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಒಂದು ಫಾಲೋ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಅವರು ಕೂಡ ಮಾಡ್ಕೊಂಡು ಮಕ್ಕಳಿಗೆ ತಿನ್ನಿಸ್ಲಿ, ಓಕೆನಾ? ಇದೇ ಥರ ವೀಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಒಂದು ಕಮೆಂಟ್ ಮಾಡಿ ತಿಳಿಸಿ. Thank you, bye.